ಪ್ರಪಂಚದ ಅತಿದೊಡ್ಡ ಸತ್ಯ ಯಾವುದು ಗೊತ್ತೇ? ಅದುವೇ ನಮ್ಮ ಕಣ್ಣಿಗೆ ಕಾಣುವ ದೇವರು ಸೂರ್ಯ. ಕೇವಲ ಒಂದು ಬೆಂಕಿಯ ಗೋಳ ಎಂದುಕೊಂಡಿದ್ದೀರಾ? ಇಲ್ಲ. ಇಂದಿನ ವಿಜ್ಞಾನವು ನಮ್ಮ ಸನಾತನ ಧರ್ಮದ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆ ಹೇಳಿದ ಒಂದು ಆಘಾತಕಾರಿ ರಹಸ್ಯವನ್ನು ಬಯಲು ಮಾಡಿದೆ. ನಿಮ್ಮ ಜೀವನದಲ್ಲಿರುವ ಪ್ರತಿಯೊಂದು ಸಮಸ್ಯೆಯ ಮೂಲ ಮತ್ತು ಅದರ ಶಾಶ್ವತ ಪರಿಹಾರ ಈ ಸೂರ್ಯನಲ್ಲಿದೆ. ಕೇವಲ ಒಂದು ಚಿಕ್ಕ ಅಭ್ಯಾಸ ಮತ್ತು ಒಂದು ಶಕ್ತಿಶಾಲಿ ಮಂತ್ರ. ಇವು ನಿಮ್ಮ ರೋಗ ರುಜಿನಗಳನ್ನು ಹೇಗೆ ದೂರ ಮಾಡುತ್ತವೆ? ನಿಮ್ಮ ಸಮಸ್ಯೆಗಳನ್ನು ಹೇಗೆ ಅಳಿಸಿ ಹಾಕುತ್ತವೆ? ಸೂರ್ಯೋದಯದ ಹಿಂದಿನ ಆ ಅತೀಂದ್ರಿಯ ಶಕ್ತಿಯು ನಮ್ಮ ದೇಹದ ಮೇಲೇನು ಮಾಯಾಜಾಲ ಮಾಡುತ್ತದೆ? ಇದು ಕೇವಲ ಧರ್ಮವಲ್ಲ, ಇದು ಸಂಪೂರ್ಣವಾಗಿ ವೈಜ್ಞಾನಿಕ ಸತ್ಯ. ನಿಮ್ಮ ಜೀವನವನ್ನು ಒಂದೇ ದಿನದಲ್ಲಿ ಬದಲಾಯಿಸುವ ಆ ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಸಿದ್ಧರಾಗಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ಸೂರ್ಯನಿಂದ ಶಕ್ತಿ ಪಡೆಯುವ ಅತ್ಯಂತ ಪ್ರಭಾವಶಾಲಿ ಮಂತ್ರ ಯಾವುದು ಎಂದು ನಾನು ಕೊನೆಯಲ್ಲಿ ಬಹಿರಂಗಪಡಿಸುತ್ತೇನೆ. ದೇಹ ಮತ್ತು ರೋಗ ನಿವಾರಣೆ ಕುರಿತು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಸಮನ್ವಯ. ಸೂರ್ಯರಶ್ಮಿಗಳು ಕೇವಲ ಬೆಳಕು, ಉಷ್ಣತೆ ಮಾತ್ರವಲ್ಲ. ವಿಜ್ಞಾನ ಹೇಳುವಂತೆ ನಸುಕಿನ ಸೂರ್ಯನ ಕಿರಣಗಳಲ್ಲಿರುವ ಡಿ ವಿಟಮಿನ್, ವಿಟಮಿನ್ ಡಿ ನಮ್ಮ ಮೂಳೆಗಳನ್ನು, ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಆದರೆ ಸನಾತನ ಧರ್ಮವು ಇದನ್ನು ಆರೋಗ್ಯದ ದೇವತೆ ಎಂದು ಕರೆದಿದೆ. ಏಕೆ ಗೊತ್ತೇ? ಸೂರ್ಯನ ಮೊದಲ ಕಿರಣಗಳು ನಮ್ಮ ದೇಹದೊಳಗೆ ಪ್ರವೇಶಿಸಿದಾಗ ಅದು ನಮ್ಮ ಮನಸ್ಸಿನ ಕೇಂದ್ರಬಿಂದುವಾದ ಮಣಿಪುರ ಚಕ್ರವನ್ನು ಜಾಗೃತಗೊಳಿಸುತ್ತದೆ. ಇದರಿಂದ ನಮ್ಮ ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳು ನಿವಾರಣೆಯಾಗಿ ದೇಹವು ಕಾಯಿಲೆಗಳ ವಿರುದ್ಧ ಹೋರಾಡಲು ಹೊಸ ಶಕ್ತಿಯನ್ನು ಪಡೆಯುತ್ತದೆ. ನಮ್ಮ ಪೂರ್ವಜರು ಸೂರ್ಯ ನಮಸ್ಕಾರ ಎಂಬ ಅದ್ಭುತ ಆಚರಣೆಯನ್ನು ನೀಡಿದರು. ಇದೊಂದು ಕೇವಲ ವ್ಯಾಯಾಮವಲ್ಲ, ಬದಲಿಗೆ ನಮ್ಮ ಹೃದಯದ ರಕ್ತ ಸಂಚಾರವನ್ನು ಸುಧಾರಿಸುವ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವ ಮತ್ತು ದೇಹಕ್ಕೆ ಬೇಕಾದ ಪ್ರಾಣಶಕ್ತಿಯನ್ನು ತುಂಬುವ ಒಂದು ವೈಜ್ಞಾನಿಕ ಪ್ರಕ್ರಿಯೆ. ನೀವು ಜೀವನದಲ್ಲಿ ಶಾಶ್ವತವಾಗಿ ಆರೋಗ್ಯವಂತರಾಗಿ ಸುಖ ಸಮೃದ್ಧಿ ಹೊಂದಲು ಬಯಸಿದರೆ ಈ ಪ್ರಾಚೀನ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲೇಬೇಕು. ಸೂರ್ಯೋದಯದ ಹಿಂದಿನ ಪ್ರತಿ ಕ್ಷಣವೂ ನಮ್ಮ ದೇಹದ ಮೇಲೆ ಬೀರುವ ಅಗಾಧ ಪರಿಣಾಮಗಳನ್ನು ತಿಳಿದರೆ ನೀವು ಆಶ್ಚರ್ಯಚಕಿತರಾಗುವುದು ಖಚಿತ. ಇಷ್ಟೆಲ್ಲ ಸತ್ಯವಿದ್ದರೂ ಬಹುತೇಕ ಜನರು ಸೂರ್ಯಾರಾಧನೆಯ ಸರಿಯಾದ ವಿಧಾನ ಮತ್ತು ಶಕ್ತಿಯುತ ಮಂತ್ರವನ್ನು ತಿಳಿಯದೆ ಸಮಸ್ಯೆಗಳಲ್ಲಿ ನರಳುತ್ತಿದ್ದಾರೆ. ಸೂರ್ಯನ ಉದಯ ಮತ್ತು ಅದರ ಹಿಂದಿನ ಪೌರಾಣಿಕ ಕಥೆಗಳು ಕೇವಲ ಕಲ್ಪನೆಯಲ್ಲ.
ಪ್ರತಿಯೊಂದು ಕಥೆಯ ಹಿಂದೆಯೂ ನಮ್ಮ ಗ್ರಹಗತಿಗಳು ಮತ್ತು ಮನುಷ್ಯನ ಜೀವನದ ಮೇಲಿನ ಅದರ ಪರಿಣಾಮಗಳ ಕುರಿತಾದ ಆಳವಾದ ಅಧ್ಯಯನ ಅಡಗಿದೆ. ಹಾಗಾದರೆ ಈ ಅಗಾಧ ಶಕ್ತಿಯನ್ನು ನಿಮ್ಮ ಜೀವನಕ್ಕೆ ಆಹ್ವಾನಿಸುವುದು ಹೇಗೆ? ನಮ್ಮ ಆಧ್ಯಾತ್ಮಿಕ ಅಧ್ಯಯನಗಳು ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನ ಅನುಗ್ರಹದಿಂದ ನಾವು ಉತ್ತಮ ವೃತ್ತಿ, ಆತ್ಮವಿಶ್ವಾಸ ಮತ್ತು ಯಶಸ್ಸು ಹೇಗೆ ಪಡೆಯಬಹುದು? ನಿಮ್ಮೆಲ್ಲ ಸಂಕಷ್ಟಗಳನ್ನು ಕೇವಲ ಒಂದು ಕ್ಷಣದಲ್ಲಿ ದೂರ ಮಾಡುವ ಮತ್ತು ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವನ್ನು ಬಲಪಡಿಸುವ ಶಕ್ತಿಶಾಲಿ ಸೂರ್ಯ ಮಂತ್ರ ಯಾವುದು? ಈಗ ಆ ನಿರ್ಣಾಯಕ ಕ್ಷಣ. ಆ ಮಂತ್ರವನ್ನು ತಿಳಿಯುವ ಮೊದಲು ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ತಿಳಿದುಕೊಳ್ಳಿ. ನೀವು ಕೊನೆಯಲ್ಲಿ ನೀಡಬಹುದಾದ ಒಂದು ಮಂತ್ರದ ಉದಾಹರಣೆ ಸೂರ್ಯ ಗಾಯತ್ರಿ ಮಂತ್ರ. ಓಂ ಆದಿತ್ಯಾಯ ವಿದ್ಮಹೇ ದಿವಕರಾಯ ಧೀಮಹಿ ತನ್ನೋ ಸೂರ್ಯಃ ಪ್ರಚೋದಯಾತ್ ಅಥವಾ ಪ್ರಸಿದ್ಧವಾದ ಓಂ ಘೃಣಿ ಸೂರ್ಯಾಯ ನಮಃ.